ಎಲ್ರಿಗೂ ನಮಸ್ಕಾರ. ಹ್ಮ್ ನನ್ನ ಹೆಸರು Doctor B R Gangadharaiah ಅಂತ, ಸಹಾಯಕ ಪ್ರಾಧ್ಯಾಪಕ, ಇತಿಹಾಸ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಗೌರಿಬಿದನೂರು. ಇಂದಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಬಿ ಎ ಅಂತಿಮ ವರ್ಷದ ಆಧುನಿಕ ಭಾರತದ ಚರಿತ್ರೆ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತಹ ಪತ್ರಿಕೆಯಲ್ಲಿ ಅರ್ಲಿ ಕಾಂಗ್ರೆಸ್ ಮೆನ್, ಆರಂಭದ ಕಾಂಗ್ರೆಸ್ಸಿಗರು ಅಥವಾ ಮಂದಗಾಮಿಗಳು ಅಥವಾ ಮಾಡರೇಟ್ಸ್ ಅಂತ ನಾವೇನು ಇಂಗ್ಲಿಷಲ್ಲಿ ಕರಿತೀವಿ, ಅವರ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತೀನಿ. ಮಂದಗಾಮಿಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ನಿಮ್ಗೆಲ್ಲ ತಿಳಿದೇ ಇದೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆಯಾಯಿತು. ಅದಕ್ಕೆ ಮೂಲ ಕಾರಣ ಅಲನ್ ಆಕ್ಟೇವಿಯನ್ ಹ್ಯೂಮ್ ಎನ್ನುವಂತಹ ಒಂದು ವಿಚಾರ ನಮಗೆಲ್ಲ ತಿಳಿದೇ ಇದೆ. ಒಬ್ಬ ನಿವೃತ್ತ I C S ಅಧಿಕಾರಿ ಭಾರತೀಯರನ್ನೆಲ್ಲ ಒಗ್ಗೂಡಿಸಿ ಒಂದು ವೇದಿಕೆಗೆ ತರುವಂತಹ ಒಂದು ಪ್ರಯತ್ನವನ್ನು ಅವರು ಮಾಡಿದರು. ಅವರೇ ಅಲನ್ ಆಕ್ಟೇವಿಯನ್ ಹ್ಯೂಮ್. ಸೊ ಹೀಗೆ ಸ್ಥಾಪನೆಯಾದಂತಹ ಕಾಂಗ್ರೆಸ್ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಕ್ರಮೇಣವಾಗಿ ಅದು ಒಂದು ಪ್ರಮುಖ ಸಂಘಟನೆಯಾಗಿ, ಒಂದು ಪ್ರಮುಖ ರಾಜಕೀಯ ಪಕ್ಷವಾಗಿ, ಭಾರತೀಯರ ಒಂದು ಬಹುದೊಡ್ಡ ವೇದಿಕೆಯಾಗಿ ಇದು ಬೆಳೆಯೋಕೆ ಆರಂಭವಾಯಿತು. ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಒಂದು ಬೆಳವಣಿಗೆಯನ್ನು ಅಥವಾ ಚರಿತ್ರೆಯನ್ನು ನಾವು ಮೂರು ಪ್ರಮುಖ ಹಂತಗಳಲ್ಲಿ ನಾವು ಗಮನಿಸಬಹುದು. ಮೊದಲನೆಯ ಒಂದು ಹಂತ ಸಾವಿರದ ಎಂಟುನೂರ ಎಂಬತ್ತೈದು, ಅದು ಸ್ಥಾಪನೆಯಾದ ಒಂದು ವರ್ಷದಿಂದ ಸಾವಿರದ ಒಂಬೈನೂರ ಐದರವರೆಗಿನ ಒಂದು ಕಾಲವನ್ನು ಮಂದಗಾಮಿಗಳ ಕಾಲ ಅಂತ ನಾವು ಕರಿತೀವಿ, ಅಥವಾ ಅರ್ಲಿ ಕಾಂಗ್ರೆಸ್ ಪೀರಿಯಡ್ ಅಂತ ಕರಿತೀವಿ, ಅಥವಾ ಪೀರಿಯಡ್ ಆಫ್ the moderates ಅಂತ ನಾವು ಕರಿತೀವಿ. ಮೊದಲ ಇಪ್ಪತ್ತು ವರ್ಷಗಳನ್ನು ಮಂದಗಾಮಿಗಳ ಕಾಲ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಹೊರಗಿನ ಒಂದು ಕಾಲ, ಒಂದು ಹದಿನಾಲ್ಕು ಹದಿನೈದು ವರ್ಷಗಳ ಒಂದು ಕಾಲವನ್ನು ನಾವು ತೀವ್ರಗಾಮಿಗಳ ಯುಗ ಅಂತ ನಾವು ಕರಿತೀವಿ. ಯಾಕೆಂದ್ರೆ ಆಗ ಕಾಂಗ್ರೆಸ್ಸಿನಲ್ಲಿ ತೀವ್ರಗಾಮಿಗಳ ಪ್ರಭಾವ ಎನ್ನುವುದು ಹೆಚ್ಚಿತ್ತು. ಹಾಗಾಗಿ ಅದನ್ನು ಇತಿಹಾಸಕಾರರು ತೀವ್ರಗಾಮಿಗಳ ಯುಗ ಅಂತ ಕರೆಯೋಕೆ ಇಷ್ಟಪಡ್ತಾರೆ. ಇನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಲಭಿಸುವವರೆಗಿನ ಒಂದು ಹಂತವನ್ನು ಗಾಂಧಿ ಯುಗ ಅಂತಾನೆ ನಾವು ಕರೀತೇವೆ. ಅದಕ್ಕೆ ಕಾರಣ ನಿಮ್ಗೆಲ್ಲ ತಿಳಿದೇ ಇದೆ. ಏಕೆಂದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸ್ವಾತಂತ್ರ್ಯ ಲಭಿಸುವವರೆಗೆ ಮಹಾತ್ಮ ಗಾಂಧೀಜಿಯವರು ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸಿದರು. ಮುಂಚೂಣಿ ನಾಯಕರಾಗಿ ತಮ್ಮ ಒಂದು ತತ್ವ ಸಂದೇಶಗಳಿಂದ, ಸತ್ಯ, ಧರ್ಮ, ಅಹಿಂಸೆ ಈ ಒಂದು ತಂತ್ರಗಳಿಂದ.
ಜನರನ್ನು ರಾಷ್ಟ್ರೀಯ ಚಳುವಳಿಯಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಚಳುವಳಿಯನ್ನು ಯಶಸ್ವಿಗೊಳಿಸಿದಂತಹ ಒಂದು ಕೀರ್ತಿ ಅವರಿಗೆ ಸಲ್ಲುತ್ತದೆ. ಹಾಗಾಗಿ ಆ ಕಾಲವನ್ನು ನಾವು ಗಾಂಧಿ ಯುಗ ಅಂತಾನೆ ನಾವು ಕರಿತೀವಿ. ಹೀಗೆ ಮೂರು ಪ್ರಮುಖ ಹಂತಗಳಲ್ಲಿ ನಾವು ಕಾಣಬಹುದು. ಸೊ ಇಂದಿನ ಈ ಒಂದು ಚರ್ಚೆಯಲ್ಲಿ ನಾವು ಮಂದಗಾಮಿಗಳ ಯುಗಕ್ಕೆ ಮಾತ್ರ ಸೀಮಿತರಾಗೋಣ. ನಾನಾಗಲೇ ಹೇಳದಂತೆ ಮೊದಲ ಇಪ್ಪತ್ತು ವರ್ಷಗಳು, the first two decades of Congress is known as the moderate period. ಏನಕ್ಕೆ ಆ ಕಾಲವನ್ನು ನಾವು ಮಾಡರೇಟ್ಸ್ ಪೀರಿಯಡ್ ಅಂತ ಏನು ಕರಿತೀವಿ, ಮಂದಗಾಮಿಗಳು ಅಂತ ಏನು ಕರಿತೀವಿ? ಏನ್ ನಿಧಾನಕ್ಕೆ ನಡೀತಾ ಇದ್ರ? ಅಲ್ಲ, ಮಂದಗಾಮಿಗಳ ಕಾಲ ಅಂತ ಅದನ್ನ ಏನಕ್ಕೆ ಇತಿಹಾಸಕಾರರು ಗುರುತಿಸಿದ್ದಾರೆ ಅಂದ್ರೆ, ಅವರ ಬೇಡಿಕೆಗಳು ಹಿತಮಿತವಾಗಿದ್ದು ಸೀಮಿತವಾಗಿದ್ದವು. ಅವ್ರು ಯಾವಾಗ್ಲೂ ಆ ನಮಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಬೇಕು ಅಂತ ಎಲ್ಲೂ ಕೇಳಲಿಲ್ಲ ಅವರು. ಹಾಗಾಗಿ ಅವರ ಬೇಡಿಕೆಗಳು ಹಿತಮಿತವಾಗಿದ್ದವು. ಹಾಗಾಗಿ ಆ ಒಂದು ಕಾಲವನ್ನು ನಾವು ಮಂದಗಾಮಿಗಳ ಯುಗ ಅಂತಾನೆ ನಾವು ಕರಿಬಹುದು. ಹಾಗಾದ್ರೆ ಈ ಆರಂಭದ ಕಾಂಗ್ರೆಸ್ಸಿಗರು ಯಾರು ಅಥವಾ ಮಂದಗಾಮಿಗಳ ಪ್ರಮುಖರು ಯಾರು ಅಂತ ನಾವು ನೋಡ್ತಾ ಹೋದ್ರೆ, ಆ ದಾದಾಬಾಯಿ ನವರೋಜಿ ಅವರು ಇರಬಹುದು. ನಿಮ್ಗೆ ಈಗಾಗಲೇ ನಾವು ಆರ್ಥಿಕ ರಾಷ್ಟ್ರೀಯತೆಯ ಬಗ್ಗೆ ಮಾತನಾಡಬೇಕಾದ್ರೆ ದಾದಾಬಾಯಿ ನವರೋಜಿ ಅವರ ಪಾತ್ರದ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. ಅದ್ಭುತ ರಾಷ್ಟ್ರೀಯವಾದಿ. ಫಿರೋಜ್ ಶಾ ಮೆಹ್ತಾ ಅವರು, ಕೆ ಟಿ ತೆಲಂಗ್ ಅವರು, ಬಹರುದ್ದೀನ್ ತ್ಯಾಬ್ಜಿ ಎನ್ನುವವರು, ಇನ್ನ ಮಂದಗಾಮಿಗಳ ನಾಯಕರು ಅನಿಸಿಕೊಂಡಂತಹ ಗೋಪಾಲಕೃಷ್ಣ ಗೋಖಲೆಯವರು, ದೀನ್ಶಾ ವಾಚಾ, ಆರ್ ಜಿ ಭಂಡಾರ್ಕರ್ ಅವರು ಮಹಾರಾಷ್ಟ್ರದ ಒಂದು ಭಾಗದಲ್ಲಿ ಬಹುದೊಡ್ಡ ಒಂದು ಪ್ರಯತ್ನವನ್ನು ಮಾಡಿದವರು, ಎಂ ಜಿ ರಾನಡೆಯವರು, ಇವರು ಸಹ ಮಹಾರಾಷ್ಟ್ರದವರೇ ಆಗಿ ಅಲ್ಲಿನ ಹೋರಾಟದಲ್ಲಿ ಪಾಲ್ಗೊಂಡಿದ್ದವರು, ಸಮಾಜ ಸೇವೆಯಲ್ಲಿ ಪಾಲ್ಗೊಂಡಿದ್ದವರು, ಕಾಂಗ್ರೆಸ್ಸಿಗಲ್ಲಿ ಗುರುತಿಸಿಕೊಂಡವರು. ಮದನ್ ಮೋಹನ್ ಮಾಳವೀಯ ಅವರು, ಆನಂದ್ ಮೋಹನ ಬೋಸ್ ಅವರು, ಆರ್ ಸಿ ದತ್, ರಮೇ ರಮೇಶ್ ಚಂದ್ರ ದತ್ ಅಂತ ಹೇಳ್ಬಿಟ್ಟು ಭಾರತದ ಆರ್ಥಿಕ ಚರಿತ್ರೆಯನ್ನು ಬರೆಯುವ ಮೂಲಕ ಭಾರತೀಯರಲ್ಲಿ ರಾಷ್ಟ್ರೀಯ ಆರ್ಥಿಕ ರಾಷ್ಟ್ರೀಯತೆಯನ್ನು ಹ್ಮ್ ಆ ಹುಟ್ಟಿಸಿದಂತಹ ಒಬ್ಬ ವ್ಯಕ್ತಿ, ಬ್ರಿಟಿಷರ ಆರ್ಥಿಕ ಧೋರಣೆಗಳನ್ನು ತಮ್ಮ ಒಂದು ಬರವಣಿಗೆಗಳಲ್ಲಿ ಖಂಡಿಸಿದಂತಹ ಒಬ್ಬ ವ್ಯಕ್ತಿ ಆರ್ ಸಿ ದತ್, ರಮೇಶ್ ಚಂದ್ರ ದತ್ ಮುಂತಾದವರು. ಇವರನ್ನೆಲ್ಲ ನಾವು ಮಂದಗಾಮಿಗಳು ಅಂತ ನಾವು ಕರಿತೇವೆ, ರೈಟ್? ಹಾಗಾದ್ರೆ ಈ ಒಂದು ಮೂಲ ಕಾಂಗ್ರೆಸ್ಸಿಗರು ಇವರೆಲ್ಲ, ಈ ಮಂದಗಾಮಿಗಳು ಅಥವಾ ಮೂಲ ಕಾಂಗ್ರೆಸ್ಸಿಗರ ಬೇಡಿಕೆಗಳೇನಾಗಿತ್ತು? ಸೊ ಒಂದು ರಾಜಕೀಯ ಪಕ್ಷವಾಗಿ ಕಾಂಗ್ರೆಸ್ ಸ್ಥಾಪನೆಯಾಗಿತ್ತು, ಅದರ ಉದ್ದೇಶಗಳು ಇತ್ತು, ನಿಮಗೆ ಗೊತ್ತಿದೆ. ಸೊ ಆ ಒಂದು ಉದ್ದೇಶಗಳನ್ನಿಟ್ಕೊಂಡು ಮಂದಗಾಮಿಗಳು ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ರು. ಅದೇ ಅವರ ಒಂದು ಕಾರ್ಯವಿಧಾನ ಅಥವಾ ಅವರ ಒಂದು ಬೇಡಿಕೆಗಳು ಅಂತ ನಾವು ಹೇಳ್ಬೋದು. ಸೊ ಏನ್ ಮಾಡ್ತಾ ಇದ್ರು, ಏನ್ ಬೇಡಿಕೆಗಳನ್ನು ಇಟ್ಟಿದ್ರು, ಅವರ ಆಸೆ ಏನಾಗಿತ್ತು, ಅವರ ಉದ್ದೇಶ ಏನಾಗಿತ್ತು ಅಂದ್ರೆ ನೋಡಿ, ಒಂದು ಭಾರತೀಯರನ್ನು ಆಡಳಿತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನೇಮಕ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಬ್ರಿಟಿಷರೇನು ಆಳ್ವಿಕೆಯನ್ನು ಮಾಡ್ತಾ ಇದ್ರು, ಭಾರತೀಯರಿಗೆ ಹೆಚ್ಚಿನ ಅವಕಾಶ ಅನ್ನೋದಿರ್ಲಿಲ್ಲ. ಇದ್ರೂ ಸಹ ಕೆಳ ಹಂತದ ಒಂದು ಅಧಿಕಾರ ಅನ್ನುವುದು ಮಾತ್ರ, ಕಾರಕೂನರಾಗಿ ಮಾತ್ರ ಕೆಲಸ ಸಿಗ್ತಾ ಇತ್ತು. ಹಾಗಾಗಿ ಭಾರತೀಯರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆಡಳಿತದಲ್ಲಿ ನೇಮಕ ಮಾಡಿಕೊಳ್ಬೇಕು, ಉನ್ನತ ಸ್ಥಾನಗಳಿಗೆ ನೇಮಕ ಮಾಡಿಕೊಳ್ಬೇಕು ಅನ್ನೋದು ಇವರ ಒಂದು ಬೇಡಿಕೆ. ಕೇಂದ್ರ ಮತ್ತು ಪ್ರಾಂತೀಯ ಶಾಸನ ಸಭೆಗಳು, ಆಗ ಶಾಸನ ಸಭೆಗಳಿದ್ದವು ಕೇಂದ್ರದಲ್ಲಿ ಮತ್ತು ಪ್ರಾಂತ್ಯಗಳಲ್ಲಿ. ಪ್ರಾಂತ್ಯ ಅಂದ್ರೆ Bombay, Madras, U P, C P ಹೀಗೆಲ್ಲ ಪಂಜಾಬ್, ಇವೆಲ್ಲ ಪ್ರಾಂತ್ಯಗಳಾಗ. ಸೊ ಆ ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಮತ್ತು ಕೇಂದ್ರ ಶಾಸನ ಸಭೆಗಳಲ್ಲಿ, ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಏನ್ ಕರಿತೀವಿ, ಅಲ್ಲಿ ಚುನಾಯ ಚುನಾಯಿತ ಭಾರತೀಯರಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು. ಯಾಕೆಂದ್ರೆ ಆಗ ಎಲ್ಲ ನಾಮನಿರ್ದೇಶನ ಮಾಡ್ಲಾಗ್ತಾ ಇತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜಮೀನ್ದಾರರನ್ನು, ಅಧಿಕಾರಿಗಳನ್ನು ಅಥವಾ ಇನ್ಯಾರನ್ನು. ಹಾಗಾಗಿ ಚುನಾಯಿತ ಭಾರತೀಯರಿಗೆ ಪ್ರಾತಿನಿಧ್ಯತೆ ಕೊಡ್ಬೇಕು ಅಂತ ಕೇಳಿರು. ನೀವು ಕೊಡ್ಲಿಲ್ಲ ಅಂದ್ರೆ ನಾವು ತೆರಿಗೆ ಕೊಡೋಲ್ಲ ಅಂತ ಹೇಳಿರು. ನೋಡಿ, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಇದು. ಆಮೇಲೆ ವೈಸರಾಯ್ ಕಾರ್ಯಕಾರಿಣಿ ಸಮಿತಿ ಇತ್ತು. ವೈಸರಾಯ್ ಏನು ಮಹಾರಾಣಿಗೆ ಭಾರತದ ಆಡಳಿತದ ಬಗ್ಗೆ, ಆ ಭಾರತದಲ್ಲಿದ್ದು ಆಡಳಿತವನ್ನು ಏನ್ ಮಾಡ್ತಾ ಇದ್ರು ವೈಸರಾಯ್ ಅಂತ ಏನ್ ಕರಿತೀವಿ, ಅವ್ರದ್ದೊಂದು ಕಾರ್ಯಕಾರಿಣಿ ಸಮಿತಿ ಇತ್ತು, ಎಕ್ಸಿಕ್ಯೂಟಿವ್ ಕಮಿಟಿ. ಅದರಲ್ಲಿ ಭಾರತೀಯರಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು ಅನ್ನುವುದು ಇವ್ರ ಮತ್ತೊಂದು ಬೇಡಿಕೆ. ಮತ್ತು ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಡಬೇಕು. ಅದು ಪಾಶ್ಚಾತ್ಯ ಶಿಕ್ಷಣ, ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನು ಉತ್ತೇಜಿಸಬೇಕು, ವಿಸ್ತರಿಸಬೇಕು, ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡಬೇಕು ಮತ್ತು ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅನ್ನೋದು ಇವ್ರ ಬೇಡಿಕೆ. ಆಮೇಲೆ ಹಾಗೆಲ್ಲ ಭಾರತದ ಆಡಳಿತದ ಉನ್ನತ ಹುದ್ದೆಗಳಿಗಾಗಿ ನೇಮಕ ಆಗೋಕೆ I C S ಪರೀಕ್ಷೆ ಅಂತ ಮಾಡೋರು. ಈಗ ಯಾವ ರೀತಿ I A S ಪರೀಕ್ಷೆಗಳನ್ನು ಮಾಡ್ತಾರೆ, ಆ ರೀತಿ I C S ಪರೀಕ್ಷೆ ಮಾಡೋರು, ಇಂಡಿಯನ್ ಸಿವಿಲ್ ಸರ್ವಿಸಸ್ ಅಂತ ಹೇಳಿಬಿಟ್ಟು. ಆ ಪರೀಕ್ಷೆಗಳು ಆ ಇಂಗ್ಲೆಂಡಲ್ಲಿ ನಡೆಯೋದು, ಅದನ್ನು ಭಾರತದಲ್ಲೂ ನಡಿಬೇಕು ಅಂತ ಹೇಳ್ಬಿಟ್ಟು ಪಟ್ಟಿಡಿದ್ರು. ಯಾಕೆಂದ್ರೆ ಎಲ್ಲ ಭಾರತೀಯರು ಇಂಗ್ಲೆಂಡ್ಗೆ ಹೋಗಿ ಬರೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನಡೆದಂಗೆ ಇಲ್ಲೂ ನಡೆಸಬೇಕು, ನಮ್ಗೆ ಅವಾಗ ಅವಕಾಶ ಜಾಸ್ತಿ ಸಿಗುತ್ತೆ ಅಂತ ಕೇಳ್ಕೊಂಡ್ರು. ಸೊ ಅದು ಒಂದು ಇವರ ಬೇಡಿಕೆ. ಮಿಲಿಟರಿ ವೆಚ್ಚ ಕಡಿಮೆ ಮಾಡ್ಬೇಕು. ಸರ್ಕಾರ ದೊಡ್ಡ ಪ್ರಮಾಣದ ನಮ್ಮ ತೆರಿಗೆ ಹಣವನ್ನು ಮಿಲಿಟರಿಗಾಗಿ ಖರ್ಚು ಮಾಡ್ತಾ ಇದೆ, ಬೇಡ. ಹಾಗಾಗಿ ಮಿಲಿಟರಿ ವೆಚ್ಚ ಕಡಿಮೆ ಮಾಡಿ ಅಭಿವೃದ್ಧಿಯ ಕಡೆಗೆ ಗಮನ ಕೊಡಿ. ಆಮೇಲೆ ಉಪ್ಪಿನ ಮೇಲೆ ತೆರಿಗೆ ಕಡಿಮೆ ಮಾಡಿ. ಉಪ್ಪಿನ ಮೇಲೆ ಆಗಿಂದನೂ ಸಹ ದೊಡ್ಡ ಪ್ರಮಾಣದಲ್ಲಿ ತೆರಿಗೆಯನ್ನು ಹಾಕೋರು ಸರ್ಕಾರ. ನೋಡಿ, ಎಲ್ಲ ಜನ ಬಳಸ್ತಾರೆ, ತೆರಿಗೆ ಹಾಕಿದ್ರೆ ಎಲ್ಲರೂ ಕಟ್ತಾರೆ, ಆದಾಯ ಜಾಸ್ತಿ ಬರುತ್ತೆ ಅನ್ನೋದು ಅವ್ರ ಉದ್ದೇಶ. ಸೊ ಅದು ಒಂದು. ಆಮೇಲೆ ಬಡತನ ಮತ್ತು ನಿರುದ್ಯೋಗ ನಿವಾರಣೆ, ಜನರ ಬಡತನವನ್ನು ನಿವಾರಣೆ ಮಾಡಬೇಕು, ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಉದ್ಯೋಗಗಳು ಲಭ್ಯವಾಗುವಂತೆ ಮಾಡಬೇಕು ಅನ್ನುವುದು ಇವರ ಮತ್ತೊಂದು ಬೇಡಿಕೆ. ಬೇರೆ ದೇಶಗಳಿಂದ, ಅದರಲ್ಲಿಯೂ ಇಂಗ್ಲೆಂಡಿನಿಂದ ಬರುತ್ತಿದ್ದಂತಹ ಆಮದು ವಸ್ತುಗಳ ಮೇಲೆ ಹೆಚ್ಚಿನ ತೆರಿಗೆಯನ್ನು ಹಾಕಬೇಕು. ತೆರಿಗೆಯನ್ನು ಹಾಕಿ ನಮ್ಮ ವಸ್ತುಗಳಿಗೆ ರಕ್ಷಣೆಯನ್ನು ಕೊಡಬೇಕು, ಆಗ ನಮ್ಮ ಕೈಗಾರಿಕೆಗಳು ಉಳಿತವೆ, ಬೆಳೀತವೆ ಅನ್ನೋದು ಇವರ ಇನ್ನೊಂದು ಬೇಡಿಕೆ. ಆಮೇಲೆ ಇಂಡಿಯನ್ ಕೌನ್ಸಿಲ್ ರದ್ದು. ಇಂಡಿಯನ್ ಕೌನ್ಸಿಲ್ ಅಂತ ಹೇಳ್ಬಿಟ್ಟು ಏನು ಒಂದು ಭಾರತದ ಆಡಳಿತವನ್ನು ನೋಡ್ಕೊಳ್ಳೋಕೆ ಇಂಗ್ಲೆಂಡ್ ಅಲ್ಲಿ ಇತ್ತು, ಅದನ್ನು ರದ್ದು ಮಾಡಿ, ಯಾಕೆಂದ್ರೆ ಸುಮ್ಮನೆ ದುಂದು ವೆಚ್ಚ, ಅದು ಒಂದು. ಆಮೇಲೆ ಭಾರತೀಯರಿಗೆ ಶಸ್ತ್ರಾಸ್ತ್ರ ಹೊಂದುವ ಹಕ್ಕನ್ನು ಕೊಡಬೇಕು. ಶಸ್ತ್ರಾಸ್ತ್ರಗಳನ್ನು ಹೊಂದುವುದು ಕಾನೂನು ಬಾಹಿರ ಅಂತ ಏನು ಸರ್ಕಾರ ಮಾಡಿತ್ತು, ಹಾಗಾಗಿ ಆತ್ಮರಕ್ಷಣೆಗಾಗಿ ಶಸ್ತ್ರಾಸ್ತ್ರವನ್ನು ಹೊಂದೋಕೆ ನಮ್ಗೆ ಹಕ್ಕು ಕೊಡ್ಬೇಕು ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಈ ನಾನು ಅವರ ಹಲವಾರು ಬೇಡಿಕೆಗಳಲ್ಲಿ ಈ ಕೆಲವು ಬೇಡಿಕೆಗಳನ್ನು ನಾನು ಮುಂದೆ ನಿಮ್ ಮುಂದೆ ಇಟ್ಟಿದ್ದೇನೆ. ಮಂದಗಾಮಿಗಳ ಬೇಡಿಕೆಗಳೇನು ಅಂದ್ರೆ ಇದು. ಓಕೆ, ಸೊ ಹಾಗಾದ್ರೆ ಅವ್ರ ಕೆಲಸ ಹೇಗ್ ಮಾಡಿರು, ಅವರ ಮೆಥಡ್ ಏನು, ಅವರ ಕಾರ್ಯವಿಧಾನ ಏನು ಅನ್ನೋದನ್ನು ಒಂದ್ ಸ್ವಲ್ಪ ಚರ್ಚೆ ಮಾಡೋಣ. ಮಂದಗಾಮಿಗಳು ಅದ್ಭುತವಾದಂತಹ ರಾಷ್ಟ್ರೀಯವಾದಿಗಳು. ರಾಷ್ಟ್ರ ಪ್ರೇಮ ಅವರಲ್ಲಿ ಅದ್ಭುತವಾಗಿತ್ತು. ಅದ್ಭುತ ರಾಷ್ಟ್ರೀಯವಾದಿಗಳು. ರಾಷ್ಟ್ರದ ಬಗ್ಗೆ ಎಲ್ಲಿಲ್ಲದಂತಹ ಒಂದು ಪ್ರೀತಿ ಪ್ರೇಮ ಎನ್ನುವುದು ಅವರಲ್ಲಿ ಇತ್ತು. ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಅನ್ನುವಂತಹ ಮನೋಭಾವ ಈ ಮೂಲ ಕಾಂಗ್ರೆಸ್ಸಿಗರಲ್ಲಿ ಇತ್ತು. ಅವರ ಗುರಿ ರಾಷ್ಟ್ರೀಯ ಶಿಕ್ಷಣ ಮತ್ತು ಐಕ್ಯತೆ. ಭಾರತೀಯರೆಲ್ಲ ಒಂದಾಗಿರ್ಬೇಕು, ರಾಷ್ಟ್ರೀಯ ಶಿಕ್ಷಣ ದೊರೆಯುವಂತೆ ಆಗ್ಬೇಕು. ಓಕೆ, ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸಗಳು ನಡೆಯಬೇಕು, ಕಾನೂನಿನ ರೀತಿಯಲ್ಲಿ ಎಲ್ಲವೂ ನಡೆಯಬೇಕು, ರಾಜಕೀಯ ಮತ್ತು ಸಾಮಾಜಿಕ ಸುಧಾರಣೆಗಳನ್ನು ಜಾರಿಗೆ ತರಬೇಕು ಅಂತ ಬಯಸಿದ್ದಂತಹ ಜನ, ಅದ್ಭುತವಾದಂತಹ ರಾಷ್ಟ್ರೀಯವಾದಿಗಳಿವರು. ಎರಡನೆಯದಾಗಿ ಮಂದಗಾಮಿಗಳು ಬ್ರಿಟಿಷ್ ಆಡಳಿತದಲ್ಲಿ ನಂಬಿಕೆ ಇಟ್ಟಂತಹ ಜನ. ಬ್ರಿಟಿಷ್ ಆಳ್ವಿಕೆಯ ಅನುಯಾಯಿಗಳು ಅಂತಾನೆ ನಾವು ಹೇಳ್ಬೋದು. ಬ್ರಿಟಿಷ್ ಆಳ್ವಿಕೆಯಲ್ಲಿ ಇವರು ನಂಬಿಕೆ ಇಟ್ಟಿದ್ರು, ಬ್ರಿಟಿಷರು ಒಳ್ಳೆಯ ಜನ, ಅವರು ನಮ್ಮಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ, ಬ್ರಿಟಿಷರು ಭಾರತದಲ್ಲಿ ಆಡಳಿತ ಮಾಡ್ತಾ ಇರೋದು ನಮ್ಮ ಪೂರ್ವಜನ್ಮದ ಪುಣ್ಯ. Okay, it's a god sent boon, ನಮ್ಗೆ ದೇವರು ಕೊಟ್ಟ ವರ ಬ್ರಿಟಿಷರ ಆಳ್ವಿಕೆ. ಏಕೆಂದ್ರೆ ಬ್ರಿಟಿಷರು ಅಂದ್ರೆ they are known for their gentlemanship. Okay, ಅವರ ಒಂದು ವ್ಯಕ್ತಿತ್ವಕ್ಕೆ ಖ್ಯಾತರಾದಂತಹ ಒಂದು ಜನ, ಒಳ್ಳೆಯ ಜನ. ಸೊ ಹಾಗಾಗಿ ಅವರ ಆಡಳಿತ ನಮ್ಮಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಅವರ ಆಡಳಿತದಲ್ಲಿ ಇವ್ರು ನಂಬಿಕೆ ಇಟ್ಟಿದ್ರು, ಅವರು ಒಳ್ಳೇದು ಮಾಡ್ತಾರೆ, ಅವರು ನ್ಯಾಯಪರರಾಗಿದ್ದಾರೆ, ಎಲ್ಲರಿಗೂ ಸಮಾನವಾದಂತಹ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾರೆ ಅನ್ನುವುದು ಇವರ ನಂಬಿಕೆ. ಏಕೆಂದ್ರೆ ಪ್ರತಿ ಸಲ ಕಾಂಗ್ರೆಸ್ ಅಧಿವೇಶನ ಆರಂಭವಾದಾಗ ಬ್ರಿಟಿಷ್ ಮಹಾರಾಣಿಗೆ ಜೈಕಾರ ಹೇಳಿ ಇವರು ತಮ್ಮ ಅಧಿವೇಶನವನ್ನು ಆರಂಭ ಮಾಡ್ತಿದ್ದಿದ್ದು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಬ್ರಿಟಿಷರ ಆಳ್ವಿಕೆಯಲ್ಲಿ, ಮಹಾರಾಣಿ ಆಳ್ವಿಕೆಯಲ್ಲಿ ಇವರು ಎಷ್ಟು ನಂಬಿಕೆಯನ್ನು ಹೊಂದಿದ್ರು ಅಂತ ಹೇಳ್ಬಿಟ್ಟು. ಅದ್ ಬೇರೆ ವಿಚಾರ, ಆಮೇಲೆ ಬರ್ತಾ ಬರ್ತಾ ಬ್ರಿಟಿಷರ ಆಳ್ವಿಕೆಯ ಮತ್ತೊಂದು ರೂಪ ಇವರಿಗೆ ಅರ್ಥವಾಗ್ತಾ ಹೋಯ್ತು. ಆದ್ರೆ ನಂಬಿಕೆ ಹೊಂದಿದ್ರು, ಬ್ರಿಟಿಷರು ಒಳ್ಳೆ ಜನ, ಅವರಲ್ಲಿ ಒಂದು ಶಿಸ್ತಿದೆ, ಕಾನೂನನ್ನು ತರ್ತಾರೆ, ನ್ಯಾಯಪರವಾದ ಆಡಳಿತವನ್ನು ಮಾಡ್ತಾರೆ ಅನ್ನುವಂತಹ ಒಂದು ನಂಬಿಕೆಯನ್ನು ಇವರು ಇಟ್ಟಿದ್ರು. ಮೂರನೇದಾಗಿ ಅವರ ಮತ್ತೊಂದು ನಂಬಿಕೆ ಅಂದ್ರೆ ವಾಸ್ತವಿಕವಾದಿಗಳು. ಅಂದ್ರೆ ನೈಜವಾದಿಗಳು. ಭಾರತದ ಪರಿಸ್ಥಿತಿ, ಭಾರತದ ಸಾಮಾಜಿಕ ಸ್ಥಿತಿಗತಿ, ಭಾರತೀಯರ ರಾಜಕೀಯ ಸ್ಥಿತಿಗತಿ, ಭಾರತೀಯರ ಆರ್ಥಿಕ ಸ್ಥಿತಿಗತಿಗಳ ಅರಿವು ಇವರಿಗಿತ್ತು. ಇವರು ಆದರ್ಶವಾದಿಗಳಲ್ಲ, ಎಲ್ಲೋ ಟವರ್ ಅಲ್ಲಿ ಕೂತಿದ್ದಂತಹ ಜನ ಅಲ್ಲ, ಎ ಸಿ ಚೇಂಬರ್ ಅಲ್ಲಿ ಕೂತಿದ್ದಂತಹ ಜನ ಅಲ್ಲ ಇವರು, ನೈಜವಾದಿಗಳು. ಅವರಿಗೆ ಭಾರತೀಯರ ಸುಖ ದುಃಖಗಳ ಒಂದು ಅರಿವು ಅವರಿಗೆ ಇತ್ತು. ಆದ್ರೆ ಏಕಾಏಕಿ ಸುಧಾರಣೆಗಳನ್ನು ಮಾಡೋಕ್ ಆಗೋದಿಲ್ಲ ಅಂತನೂ ಅವ್ರು ಅರ್ಥ ಮಾಡ್ಕೊಂಡಿದ್ರು. ಹಾಗಾಗಿ ಅವರು ವಾಸ್ತವಿಕವಾದಿಗಳು. ಕ್ರಮೇಣವಾದಂತಹ ಸುಧಾರಣೆ ಎನ್ನುವುದಾಗಬೇಕು. ಸರ್ಕಾರದ ಮುಂದೆ ನಾವು ಬೇಡಿಕೆ ಭಿನ್ನವೆತ್ತಲೆಗಳನ್ನು ಇಡಬೇಕು, ಆ ಮೂಲಕ ಸರ್ಕಾರ ಕಾರ್ಯಪ್ರವೃತ್ತವಾಗುವಂತೆ ಮಾಡಬೇಕು ಎನ್ನುವುದು ಅವರ ಒಂದು ವಾದ. ಅಂದ್ರೆ ಅವರು ಆದರ್ಶವಾದಿಗಳಲ್ಲ, ವಾಸ್ತವವಾದಿಗಳು, ನೈಜವಾದಿಗಳು. ಬದಲಾವಣೆ ಮೂಲಕ ನಾವು ಉತ್ತಮತೆಯನ್ನು ಕಾಣಬಹುದು ಎನ್ನುವುದನ್ನು ಅವರು ಅರ್ಥ ಮಾಡಿಕೊಂಡರು. ನಾಲ್ಕನೆಯದಾಗಿ ಅವರು ಅದ್ಭುತ ಟೀಕಾಕಾರರು. Moderates were the great critics of the British government. ಅವರು ಬ್ರಿಟಿಷ್ ಆಳ್ವಿಕೆಯಲ್ಲಿ ನಂಬಿಕೆಯನ್ನು ಹೊಂದಿದ್ರು. ಇನ್ನೊಂದು ಕಡೆ ಬ್ರಿಟಿಷರ ಆಳ್ವಿಕೆಯನ್ನು ಟೀಕೆ ಮಾಡಿರು. ನೀವು ಸರಿ ಇಲ್ಲ, ಆಡಳಿತದಲ್ಲಿದ್ದಂತಹ ಲೋಪದೋಷಗಳನ್ನು ಅವರು ಬ್ರಿಟಿಷರಿಗೆ ತಮ್ಮ ಒಂದು ಭಾಷಣಗಳ ಮೂಲಕ, ತಮ್ಮ ಒಂದು ಬರವಣಿಗೆಗಳ ಮೂಲಕ, ಪತ್ರಗಳ ಮೂಲಕ ಅವರು ಎತ್ತಿ ತೋರಿಸಿದರು, ಟೀಕೆ ಮಾಡಿರು. ಈಗ ಆ ದಾದಾಬಾಯಿ ನವರೋಜಿಯವರು Poverty and Un-British Rule in India ಅಂತ ಹೇಳಿ ಒಂದು ಪುಸ್ತಕವನ್ನೇ ಬರೆದು ಮತ್ತು ಇತರೆ ಲೇಖನಗಳ ಮೂಲಕ ಬ್ರಿಟಿಷರು ಯಾವ ರೀತಿ ನಮ್ಮ ಸಂಪತ್ತನ್ನು ಕೊಳ್ಳೆ ಹೊಡಿತಾ ಇದ್ದಾರೆ ಅಂತ ಹೇಳಿಬಿಟ್ಟು ಜನಗಳಿಗೆ ಹೇಳಿರು, ಅದನ್ನು ನಿಲ್ಲಿಸಿ ಅಂತ ಕೇಳ್ಕೊಂಡ್ರು. ಸೊ ಬ್ರಿಟಿಷರ ಈ ಒಂದು ಭೂಕಂದಾಯ ನೀತಿಯನ್ನು ಟೀಕೆ ಮಾಡಿರು, ಆರ್ಥಿಕ ಬಸಿತತೆಯನ್ನು ಟೀಕೆ ಮಾಡಿರು, ಅಧಿಕಾರಶಾಹಿಯ ದರ್ಪವನ್ನು ಟೀಕೆ ಮಾಡಿರು, ನ್ಯಾಯಾಂಗ ನಮ್ಮ ಜನಗಳಿಗೆ ಅರ್ಥವಾಗ್ತಾ ಇಲ್ಲ, ನ್ಯಾಯದಾನ ಸರಿಯಾಗಿ ನಮಗೆ ಸಿಗ್ತಾ ಇಲ್ಲ, ಅದು ತುಂಬಾ ವೆಚ್ಚಪೂರಿತವಾಗಿದೆ, ಅದನ್ನು ಕಾನೂನುಗಳ ಕಟ್ಟಲೆಗಳನ್ನು ಅಥವಾ ಆ ಒಂದು ಪ್ರಾಸೆಸ್ ಅನ್ನು ಕಡಿಮೆ ಮಾಡಿ, ನ್ಯಾಯ ಎಲ್ಲರಿಗೂ ಸಿಗುವಂತೆ ಮಾಡಿ, ಆಡಳಿತದಲ್ಲಿ ತುಂಬಾ ವೆಚ್ಚ ಮಾಡ್ತಾ ಇದ್ದೀರಾ, ಕಡಿಮೆ ಮಾಡಿ ವೆಚ್ಚವನ್ನು, ಹೀಗೆ ಅವರ ಕಾರ್ಯವಿಧಾನವನ್ನೂ ಟೀಕೆ ಮಾಡಿರು. ಹಾಗಂತ ಹೇಳ್ಬಿಟ್ಟು ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಇವರೇನು ಕೂತ್ಕೊಂಡ್ಲಿಲ್ಲ. ಹಾಗಾಗಿ ಇವರು ಅದ್ಭುತವಾದಂತಹ ಟೀಕಾಕಾರರಾಗಿದ್ರು. ಐದನೇದಾಗಿ ಸಾಂವಿಧಾನಿಕ ಹೋರಾಟಗಾರರು. They were constitutional agitators. ಸಂವಿಧಾನದ ಚೌಕಟ್ಟನ್ನು, ಕಾನೂನಿನ ಚೌಕಟ್ಟನ್ನು ಬಿಟ್ಟು ಅವರು ಹೊರಗಡೆ ಬಂದು ಬಸ್ಗೆ ಕಲ್ಲೊಡೆದೋ, ರೈಲಿಗೆ ಬೆಂಕಿ ಇಟ್ಟೋ, ಪೋಸ್ಟ್ ಆಫೀಸ್ ಸುಟ್ಟೋ ಕೆಲಸ ಮಾಡಿದವರಲ್ಲ ಅವರು. ಕಾನೂನಿನ ಚೌಕಟ್ಟಿನಲ್ಲಿ ಹೇಗೆ ಪ್ರತಿಭಟನೆಯನ್ನು ಮಾಡಬಹುದು ಅವರು ಅದನ್ನು ಮಾಡಿರು. ಕಾನೂನನ್ನು ಮೀರಿ ಕಾನೂನನ್ನು ಕೈಗೆ ತಗೊಂಡು ಅವರು ಪ್ರತಿಭಟನೆಯನ್ನು ಮಾಡಲಿಲ್ಲ.
ಹೇಗೆ ಪ್ರಾರ್ಥನೆ ಮಾಡಿದ್ರು, ಕೇಳ್ಕೊಂಡ್ರು, ಬೇಡಿಕೆಗಳನ್ನಿಟ್ರು ಸರ್ಕಾರದ ಮುಂದೆ. ಕಾಂಗ್ರೆಸ್ ಅಧಿವೇಶನಗಳನ್ನು ಮಾಡೋದು, ಬೇಡಿಕೆಗಳ ಪಟ್ಟಿಯನ್ನು ಮಾಡೋದು, ಸರ್ಕಾರಕ್ಕೆ ಪತ್ರವನ್ನು ಬರೆಯೋದು, ಇದನ್ ಮಾಡಿ ಅದನ್ ಮಾಡಿ ಅಂತ ಪ್ರಾರ್ಥನೆ. ಬೇಡಿಕೆಗಳು ಮತ್ತು ಭಿನ್ನವೆತ್ತಲೆಗಳು, ಈ ಈ ಮಾಡರೇಟ್ಸ್ ಅಥವಾ ಮಂದಗಾಮಿಗಳ ಕಾರ್ಯವನ್ನು ತ್ರೀ ಮೂರು ಪಿಗಳಲ್ಲಿ ಹೇಳ್ತಾರೆ. ಒಂದು ಪ್ರೇಯರ್ಸ್, ಪ್ರಾರ್ಥನೆ ಮಾಡೋದು ಅವ್ರಿಗೆ, ಕೊಡ್ರಪ್ಪ ಮಾಡ್ರಪ್ಪ ಅಂತ. ಎರಡನೇದು ಪ್ಲೀಡಿಂಗ್ಸ್, ಮತ್ತೆ ದೈನವಾಗಿ ಬೇಡಿಕೆ ಇಡೋದು. ಮೂರನೇದು ಪಿಟಿಷನ್, ಪತ್ರಗಳನ್ನು ಬರೆಯೋದು, ಬೇಡಿಕೆ ಪತ್ರಗಳನ್ನು ಬರೆಯೋದು. ಇವನ್ನೇ ನಾವು ಮೂರು ಪಿಗಳು ಅಂತ ನಾವು ಕರಿತೀವಿ. ಹೀಗೆ ಅವರು ಕೆಲಸ ಮಾಡಿದ್ದು. ಇದನ್ನೇ ತೀವ್ರಗಾಮಿಗಳು ಮಂದಗಾಮಿಗಳ ಈ ಮೂರು ಪಿಗಳನ್ನು, ಪ್ರಾರ್ಥನೆ, ಬೇಡಿಕೆ, ಭಿನ್ನವೆತ್ತಲೆಯ ಒಂದು ಕಾರ್ಯವಿಧಾನವನ್ನೇ ಮಂದ ತೀವ್ರಗಾಮಿಗಳು ತಿಲಕ್ ಅವರೆಲ್ಲ ಸೇರಿ ಟೀಕೆ ಮಾಡ್ತಾರೆ. ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷಾಟಕರು, ಭಿಕ್ಷುಗಳು, ಭಿಕ್ಷುಕರು ಅಂತ ಕರೀತಾರೆ, ಪೊಲಿಟಿಕಲ್ ಮೆಂಡಿಕೆಸಿ ಅಂತ ಕರೀತಾರೆ ತೀವ್ರಗಾಮಿಗಳು ಈ ಮಂದಗಾಮಿಗಳ ಕಾರ್ಯವಿಧಾನವನ್ನು. ಜೋರಾಗಿ ಕೇಳ್ತಾ ಇಲ್ಲ, ಬರೀ ಬೇಡಿಕೆ ಮಾಡ್ತಾ ಇದ್ದಾರೆ, ರಾಜಕೀಯ ಭಿಕ್ಷಾಟನೆ ಇದು ಅಂತ ಅವರು ಟೀಕೆ ಮಾಡಿದ್ರು ಇವರನ್ನು. ಸೊ ಸಾಂವಿಧಾನಿಕ ಹೋರಾಟಗಾರರು. ಆಮೇಲೆ ಇವರು ಶಾಂತಿ ಪ್ರಿಯರು, ಅಶಾಂತಿಯನ್ನು ತರಬೇಕು ಅಂತ ಇವರು ಎಲ್ಲೂ ಮಾತಾಡಿದ ಜನ ಅಲ್ಲ. ಅಹಿಂಸಾವಾದಿಗಳು, ಉದಾರಿಗಳು, they were liberals to the core. ಜಾತಿ, ಧರ್ಮ, ಭಾಷೆ ಈ ರೀತಿಯ ಸಂಕುಚಿತ ಮನೋಭಾವಗಳನ್ನು ಮೀರಿದಂತಹ ಜನರಾಗಿದ್ರು. ಉನ್ನತ ಶಿಕ್ಷಣವನ್ನು ಪಡೆದಂತಹ ಜನ, ಬಹುತೇಕ ಇವರೆಲ್ಲ ವಕೀಲಿ ವೃತ್ತಿಯಲ್ಲಿ ತೊಡಗಿಸಿಕೊಂಡಂತಹ ಜನ, ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂತಹ ಜನರಾಗಿದ್ರು. ಮತ್ತು ಅವರ ಬೇಡಿಕೆಗಳು ಮಿತವಾಗಿದ್ದು, ಹಾಗಾಗಿ ಅವರ ಅದನ್ನು ನಾವು ಆ ಕಾಲವನ್ನು ನಾವು ಮಂದಗಾಮಿಗಳು ಅಂತ ಅಥವಾ ಅವರನ್ನು ಮಂದಗಾಮಿಗಳು ಅಂತಾನೆ ನಾವು ಕರಿತೀವಿ. ಆದ್ರೂ ಕಾಂಗ್ರೆಸ್ಸಿನಲ್ಲಿ ಆ ಭಾರತದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಬ್ರಿಟಿಷರ ಮುಂದೆ ಬೇಡಿಕೆಗಳನ್ನಿಟ್ಟು ಹಲವಾರು ಬದಲಾವಣೆಗಳನ್ನು, ಸುಧಾರಣೆಗಳನ್ನು ತರುವಂತಹ ಪ್ರಯತ್ನವನ್ನು ಮಂದಗಾಮಿಗಳು ಮಾಡಿದರು. ಹಾಗಾದ್ರೆ ಅವರ ಸಾಧನೆಗಳೇನು, ಅವರ ಕೊಡುಗೆಗಳೇನು ಅಂತ ನಾವು ಬಂದ್ರೆ, ಮೊದಲನೆಯದಾಗಿ ಒಂದು ರಾಜಕೀಯ ಸಂಘಟನೆಯನ್ನು ಕಟ್ಟಿದ್ದು ಒಂದು, ಎರಡನೆಯದಾಗಿ ಜನರಿಗೆ ರಾಜಕೀಯ ಆ ಜಾಗೃತಿಯನ್ನು ಮೂಡಿಸಿದ್ದು ತಮ್ಮ ಹಕ್ಕುಗಳ ಬಗ್ಗೆ, ಬ್ರಿಟಿಷರ ಮುಂದೆ ಹೇಗೆ ನಮ್ಮ ಬೇಡಿಕೆಗಳನ್ನು ಇಡಬೇಕು ಅಂತ ಹೇಳಿಬಿಟ್ಟು ಒಂದು ಧನಾತ್ಮಕ ಪಾತ್ರವನ್ನು ಈ ಮಂದಗಾಮಿಗಳು ಎರಡು ದಶಕಗಳ ಕಾಲ ಮಾಡಿದರು. ಒಂದು ಜನರಲ್ಲಿ ರಾಜಕೀಯ ಜಾಗೃತಿ, ಎರಡನೇದು ಐಕ್ಯತೆ, ನಾವೆಲ್ಲರೂ ಒಂದೇ ಎನ್ನುವಂತಹ ಒಂದು ಐಕ್ಯತೆಯನ್ನು ಜಾರಿಗೆ ತರುವ ಪ್ರಯತ್ನವನ್ನು ಮಾಡಿದರು. ಉದಾರ ರಾಜಕೀಯ ತತ್ವಗಳನ್ನು ಜನಪ್ರಿಯಗೊಳಿಸಿದರು.
ಓಕೆ, ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೌನ್ಸಿಲ್ ಕಾಯಿದೆ ಜಾರಿಗೆ ಬರೋಕೆ ಇವರು ಕಾರಣರಾದರು. ಇಂಡಿಯನ್ ಕೌನ್ಸಿಲ್ಸ್ ಆಕ್ಟ್ ಅಂತ ಹೇಳಿಬಿಟ್ಟು ಜಾರಿಗೆ ತರುವ ಮೂಲಕ ಭಾರತೀಯರಿಗೆ ಶಾಸನ ಸಭೆಗಳಲ್ಲಿ ಹೆಚ್ಚು ಪ್ರಾತಿನಿಧ್ಯ ಸಿಗುವಂತೆ ಮಾಡಿದ್ರು. ಆಮೇಲೆ ಆಡಳಿತದ ಬಗ್ಗೆ ವಿಚಾರಣೆಯನ್ನು ನಡೆಸಿ ಆಡಳಿತದಲ್ಲಿ ಸುಧಾರಣೆಯನ್ನು ತರುವ ಸಲುವಾಗಿ ಪಾರ್ಲಿಮೆಂಟರಿ ವಿಚಾರಣಾ ಆಯೋಗಗಳನ್ನು, ಸಂಸದೀಯ ವಿಚಾರಣಾ ಆಯೋಗಗಳನ್ನು ರಚನೆ ಮಾಡೋಕೆ ಇವರು ಕಾರಣರಾದ್ರು. ಸರ್ಕಾರ ಮಾಡ್ತು ಇವರ ಬೇಡಿಕೆಗಳಿಂದ, ಇವರ ಮಾತುಗಳಿಂದ ಆ ಒಂದು ಪ್ರಯತ್ನ ಮಾಡ್ತು. ಆಮೇಲೆ ಬ್ರಿಟಿಷರ ನೈಜ ಬಣ್ಣವನ್ನು ಜನರ ಮುಂದೆ ಇಟ್ರು. ನೋಡಿ, ಇವ್ರಿಗೆ ಅರ್ಥವಾಯ್ತು ಬ್ರಿಟಿಷರ ನೈಜ ಬಣ್ಣ ಬರ್ತಾ ಬರ್ತಾ, ಬ್ರಿಟಿಷರು ಹೇಗೆ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಹೇಗೆ ನಮ್ಮನ್ನು ತುಳಿತಾ ಇದ್ದಾರೆ, ಇದೆಲ್ಲ ಅವ್ರಿಗೆ ಅರ್ಥವಾಗಿತ್ತು. ಹಾಗಾಗಿ ಬ್ರಿಟಿಷರು ಅಂದ್ರೆ ಇವರು ಅಂತ ಹೇಳಿಬಿಟ್ಟು ಬ್ರಿಟಿಷರ ನಿಜವಾದ ಬಣ್ಣವನ್ನು ಜನರ ಮುಂದೆ ಇಡುವಂತಹ ಬರವಣಿಗೆಗಳ ಮೂಲಕ, ಭಾಷಣಗಳ ಮೂಲಕ, ಅಧಿವೇಶನಗಳ ಮೂಲಕ, ಪುಸ್ತಕಗಳ ಮೂಲಕ ಅವರು ಜನರಿಗೆ ತಿಳಿಸುವ ಕೆಲಸವನ್ನು ಮಾಡಿದರು. ಅಷ್ಟೇ ಅಲ್ಲ, ನಾಗರಿಕ ಕಾನೂನುಗಳ ಹಕ್ಕುಗಳ ರಕ್ಷಣೆ, ಅದು ಪತ್ರಿಕಾ ಸ್ವಾತಂತ್ರ್ಯ ಇರ್ಬೋದು, ಶಸ್ತ್ರಾಸ್ತ್ರ ಕಾಯ್ದೆ ಇರ್ಬೋದು, ಈ ಎಲ್ಲ ಒಂದು ಆ ಇದರಲ್ಲಿ ನಾಗರಿಕ ಹಕ್ಕುಗಳನ್ನು ರಕ್ಷಣೆ ಮಾಡುವಂತಹ ಕೆಲಸವನ್ನು ಅವರು ಮಾಡಿದರು. ಆಮೇಲೆ ಆ ಭಯ ಸ್ವದೇಶಿ, ಸ್ವರಾಜ್ಯ, ಸ್ವದೇಶಿ, ಬಹಿಷ್ಕಾರ, ಈ ವಿಚಾರಗಳನ್ನು ಅವ್ರು ಜಾಸ್ತಿ ಮಾಡ್ಲಿಲ್ಲ, ತಿಲಕ್ ಜಾಸ್ತಿ ಮಾಡಿರು. ಇವುಗಳನ್ನು ಜನರ ಮುಂದೆ ಇಟ್ರು. ಮತ್ತು ಭಾರತೀಯ ಕೈಗಾರಿಕೆಗಳ ರಕ್ಷಣೆ ಅನ್ನೋದಾಗ್ಬೇಕು, ಭಾರತೀಯ ವಸ್ತುಗಳ ರಕ್ಷಣೆ ಅನ್ನೋದಾಗ್ಬೇಕು, ಭಾರತೀಯರು ಭಾರತೀಯ ವಸ್ತುಗಳನ್ನೇ ಬಳಸಬೇಕು ಅಂತನೂ ಇವರು ಕರೆ ಕೊಟ್ರು. ಆಮೇಲೆ ಇವರ ಪ್ರಯತ್ನದಿಂದ ಕೇಂದ್ರ ಲೋಕಸೇವಾ ಆಯೋಗ ಸ್ಥಾಪನೆಯಾಯಿತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ನೋಡಿ, ಇವತ್ತಿಗೂ ಇದೆ ಕೇಂದ್ರ ಲೋಕಸೇವಾ ಆಯೋಗ, ಯು ಪಿ ಎಸ್ ಸಿ ಅಂತ ಏನ್ ಕರಿತೀವಿ ಅದು, I C S ಅಂತ ಏನು ಎಕ್ಸಾಮ್ ಲಂಡನ್ನಲ್ಲೇ ನಡೀತಾ ಇತ್ತು, ಭಾರತದಲ್ಲಿಯೂ ಮಾಡೋಕೆ ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪನೆ ಮಾಡಿಕೊಳ್ಳುವ ಮೂಲಕ ಭಾರತೀಯರನ್ನು ಉನ್ನತ ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಳ್ಳೋಕೆ ಇದು ಒಂದು ಸಂಸ್ಥೆಯಾಯ್ತು. ಆಮೇಲೆ ಆಡಳಿತ ವೆಚ್ಚವನ್ನು ತಗ್ಗಿಸಿ ಅಂತ ಹೇಳಿಬಿಟ್ಟು ಏನ್ ಇವರು ಮನವಿಯನ್ನು ಸಲ್ಲಿಸ್ತಾ ಇದ್ರು, ಅದಕ್ಕಾಗಿ ವೆಬ್ಲಿ ಆಯೋಗ ಅಂತ ಸರ್ಕಾರ ಸ್ಥಾಪನೆ ಮಾಡಿ ಎಲ್ಲೆಲ್ಲೆಲ್ಲಿ ಆಡಳಿತ ವೆಚ್ಚವನ್ನು ಕಡಿಮೆ ಮಾಡಬಹುದು ಅದಕ್ಕೆ ಮುಂದಾದ್ರು. ಆಮೇಲೆ ಮಿಲಿಟರಿ ವೆಚ್ಚವನ್ನು ಕಡಿಮೆ ಮಾಡಿ ಅಂತ ಹೇಳಿರು ಸರ್ಕಾರ ಮಾಡ್ತು. ಉಪ್ಪಿನ ಮೇಲಿನ ತೆರಿಗೆಯನ್ನು ಕಡಿಮೆ ಮಾಡಿ ಅಂತೂ ಮಾಡ್ತು. ತೆರಿಗೆಗಳನ್ನು ಹಲವೆಡೆ ಕಡಿಮೆ ಮಾಡುವ ಪ್ರಯತ್ನವನ್ನು ಸರ್ಕಾರ ಮಾಡ್ತು. ಆಮೇಲೆ ಸಾರ್ವಜನಿಕ ಶಿಕ್ಷಣವನ್ನು ಹೆಚ್ಚು ಮಾಡುವಂತಹ, ವಿಸ್ತರಿಸುವಂತಹ ಕೆಲಸವನ್ನು ಅದರಲ್ಲಿಯೂ ಗೋಖಲೆಯವರ ಒಂದು ನೇತೃತ್ವದಲ್ಲಿ ಇದನ್ನು ಮಾಡಲಾಯಿತು. ಆಮೇಲೆ ಕಾರ್ಯಾಂಗ ಮತ್ತು ನ್ಯಾಯಾಂಗವನ್ನು ಪ್ರತ್ಯೇಕಿಸುವಂತಹ ಕೆಲಸವನ್ನು ಮಾಡಲಾಯಿತು. ಯಾಕೆಂದ್ರೆ ಕಾರ್ಯಾಂಗ ಕೇವಲ ಕಾರ್ಯಾಂಗದ ಕೆಲಸವನ್ನು ಮಾಡಬೇಕು, ಅದು ನ್ಯಾಯದ ನ್ಯಾಯ ನ್ಯಾಯದಾನದ ಕೆಲಸವನ್ನು ಮಾಡಬಾರದು ಅಂತ ಇವರು ಬೇಡಿಕೆ ಇಟ್ಟಿದ್ರಲ್ಲ, ಹಾಗಾಗಿ ಅದನ್ನು ಪ್ರತ್ಯೇಕ ಮಾಡುವಲ್ಲಿ ಯಶಸ್ವಿಯಾದ್ರು.
ಆಮೇಲೆ ಬ್ರಿಟಿಷರ ಆರ್ಥಿಕ ಶೋಷಣೆಯ ವಿವರವನ್ನು ಜನರ ಮುಂದೆ ಇಟ್ರು. ನಾನು ಹೇಳಿದೆ ಯಾವಾಗಲೇ, ಆರ್ಥಿಕ ರಾಷ್ಟ್ರೀಯತೆಯ ಮೂಲಕ ಆರ್ಥಿಕ ಬಸಿತ ಸಿದ್ಧಾಂತವನ್ನು, ಯಾವ ರೀತಿ ಭಾರತದ ಸಂಪತ್ತು ಇಂಗ್ಲೆಂಡ್ಗೆ ಹರಿದು ಹೋಗ್ತಾ ಇದೆ, ಅದರಿಂದ ನಮಗೇನೂ ಪ್ರತಿಫಲ ಬರ್ತಾ ಇಲ್ಲ ಎನ್ನುವುದನ್ನು ಜನರಿಗೆ ತಿಳಿಸುವ ಮೂಲಕ ಇದರಿಂದ ಭಾರತ ಬಡವಾಗ್ತಾ ಇದೆ ಎನ್ನುವುದನ್ನೂ ಸಹ ಅವರು ತಿಳಿಸುವ ಕೆಲಸವನ್ನು ಮಾಡಿದರು. ಇದು ಅವರ ಸಾಧನೆಗಳು, ಕೊಡುಗೆಗಳು ಅಂತ ನಾವು ಹೇಳ್ಬೋದು. ಹೀಗೆ ಆ ಮೊದಲ ಒಂದು ಇಪ್ಪತ್ತು ಆ ವರ್ಷಗಳಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಒಂದು ಮುಂಚೂಣಿಯಲ್ಲಿದ್ದಂತಹ ಈ ಒಂದು ಮಂದಗಾಮಿಗಳು ತಮ್ಮ ಒಂದು ಕಾರ್ಯವನ್ನು ನಿರ್ವಹಿಸಿದರು ಎನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.